ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಲಕ್ಷ್ಯವನ್ನು ಸದಾ ಸನ್ಮುಖದಲ್ಲಿಟ್ಟುಕೊಳ್ಳಿ, ಆಗ ದೈವಿ ಗುಣಗಳು ಬರುತ್ತವೆ. ಈಗ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಆಸುರಿ ಗುಣಗಳನ್ನು ತೆಗೆದು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರಶ್ನೆ: ಆಯುಷ್ಯವಾನ್ ಭವದ ವರದಾನ ಸಿಕ್ಕಿದರೂ ಸಹ ದೀರ್ಘಾಯುಷ್ಯಗಾಗಿ ಯಾವ ಪರಿಶ್ರಮ ಪಡಬೇಕು? ಉತ್ತರ: ದೀರ್ಘಾಯಸ್ಸಿಗಾಗಿ ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ಪರಿಶ್ರಮ ಪಡಬೇಕು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಸತೋಪ್ರಧಾನರಾಗುತ್ತೀರಾ ಮತ್ತು ದೀರ್ಘ ಆಯುಷ್ಯವಂತರಾಗುತ್ತೀರಾ. ನಂತರ ಮೃತ್ಯುವಿನ ಭಯ ಹೊರಟು ಹೋಗುವುದು. ನೆನಪಿನಿಂದ ದುಃಖಗಳು ದೂರವಾಗುವವು. ತಂದೆಯ ನೆನಪು ಮಾಡಿದಾಗ ದುಃಖ ದೂರವಾಗತ್ತೆ. ತಾವು ಹೂಗಳಾಗಿದ್ದೀರಾ. ನೆನಪಿನಲ್ಲಿಯೇ ಗುಪ್ತ ಸಂಪಾದನೆ ಇದೆ. ನೆನಪಿನಿಂದ ಪಾಪಗಳು ಭಸ್ಮವಾಗುತ್ತವೆ. ಆತ್ಮ ಹಗುರವಾಗುವುದು, ಆಯುಷ್ಯು ದೀರ್ಘವಾಗುವುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆ ತಿಳಿಸುತ್ತಿದ್ದಾರೆ, ಓದಿಸುತ್ತಲೂ ಇದ್ದಾರೆ. ಏನನ್ನು ಓದಿಸುತ್ತಿದ್ದಾರೆ? ಮಧುರ ಮಕ್ಕಳೇ, ನಿಮಗೆ ಮೊದಲನೆಯದಾಗಿ ದೀರ್ಘ ಆಯಸ್ಸು ಬೇಕು. ಏಕೆಂದರೆ ನಿಮ್ಮ ಆಯುಷ್ಯ ಬಹಳ ದೀರ್ಘವಾಗಿತ್ತು. ನೂರ ಐವತ್ತು ವರ್ಷಗಳ ಆಯುಷ್ಯಿತ್ತು. ದೀರ್ಘಾಯಸ್ಸು ಹೇಗೆ ಸಿಗುವುದು? ತಮೋಪ್ರಧಾನರಿಂದ ಸತೋಪ್ರಧಾನರಾಗುವುದರಿಂದ. ಯಾವಾಗ ತಾವು ಸತೋಪ್ರಧಾನರಾಗುತ್ತೀರಾ ಆಗ ಬಹಳ ದೀರ್ಘ ಆಯಸ್ಸಾಗುವುದು. ಈಗ ತಾವು ಮೇಲೆ ಹತ್ತುತ್ತಿದ್ದೀರಾ. ತಮಗೆ ಗೊತ್ತಿದೆ, ನಾವು ತಮೋಪ್ರಧಾನರಾಗಿದ್ದರಿಂದ ನಮ್ಮ ಆಯುಷ್ಯು ಕಡಿಮೆಯಾಗಿದೆ. ಆರೋಗ್ಯವೂ ಸರಿಯಿಲ್ಲ, ಸಂಪೂರ್ಣ ರೋಗಿಗಳಾಗಿದ್ದೆವು. ಈ ಜೀವನ ಹಳೆಯದಾಗಿದೆ, ಹೊಸದರ ಜೊತೆ ಹೋಲಿಕೆ ಮಾಡಲಾಗುವುದು. ಈಗ ತಮಗೆ ಗೊತ್ತಿದೆ, ತಂದೆ ನಮಗೆ ಆಯುಷ್ಯು ದೀರ್ಘ ಮಾಡುತ್ತಿದ್ದಾರೆ, ಆ ಯುಕ್ತಿಗಳನ್ನು ಹೇಳಿಕೊಡುತ್ತಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ತಾವು ಮೊದಲು ಹೇಗೆ ಸತೋಪ್ರಧಾನರಿದ್ದೀರಿ, ದೀರ್ಘ ಆಯುಷ್ಯುಳ್ಳವರು, ಆರೋಗ್ಯವಂತರಾಗಿದ್ದೀರಿ, ಅದೇ ರೀತಿ ಪುನಃ ಆಗುವಿರಿ. ಕಡಿಮೆ ಆಯಸ್ಸಿದ್ದರೆ ಸಾಯುವ ಭಯ ಇರುತ್ತದೆ. ನಿಮಗಂತೂ ಗ್ಯಾರಂಟಿ ಸಿಗುತ್ತದೆ, ಸತ್ಯಯುಗದಲ್ಲಿ ಇಲ್ಲಿನ ಹಾಗೆ ಆಕಸ್ಮಿಕವಾಗಿ ಸಾಯುವುದಿಲ್ಲ.
ತಂದೆಯನ್ನು ನೆನಪು ಮಾಡುತ್ತಿದ್ದಾಗ ದೀರ್ಘ ಆಯಸ್ಸಾಗುತ್ತದೆ, ಎಲ್ಲ ದುಃಖಗಳು ದೂರವಾಗುತ್ತವೆ, ಯಾವುದೇ ಪ್ರಕಾರದ ದುಃಖ ಇರುವುದಿಲ್ಲ. ಅಂದಾಗ ತಮಗಿನ್ನೇನು ಬೇಕಾಗಿದೆ? ಶ್ರೇಷ್ಠ ಪದವಿ ಬೇಕೆಂದು ತಾವು ಹೇಳುತ್ತೀರಾ? ಅಂತಹ ಪದವಿ ಸಿಗುತ್ತದೆಂದು ತಮಗೆ ಗೊತ್ತಿರಲಿಲ್ಲ. ಈಗ ತಂದೆ ಯುಕ್ತಿಯನ್ನ ತಿಳಿಸುತ್ತಿದ್ದಾರೆ, ಮಕ್ಕಳೇ ಈ ರೀತಿ ಮಾಡಿ ಎಂದು ಗುರಿ ಉದ್ದೇಶ ಸನ್ಮುಖದಲ್ಲಿದೆ. ತಾವು ಇಂತಹ ಪದವಿಯನ್ನ ಪಡೆಯುತ್ತಿದ್ದೀರಾ. ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನಮ್ಮಲ್ಲಿ ಯಾವುದೇ ಅವಗುಣ ಇಲ್ಲವಾ? ಅವಗುಣಗಳು ಅನೇಕ ಪ್ರಕಾರದ್ದಿದೆ. ಸಿಗರೇಟ್ ಸೇದುವುದು, ಕೊಳಕು ಪದಾರ್ಥಗಳು, ಕೆಟ್ಟ ಕೆಟ್ಟ ಆಹಾರವನ್ನು ತಿನ್ನುವುದು ಅವಗುಣವಾಗಿದೆ. ಎಲ್ಲದಕ್ಕಿಂತ ದೊಡ್ಡ ಅವಗುಣ ವಿಕಾರದ್ದಾಗಿದೆ. ಇದಕ್ಕೆ ಕೆಟ್ಟ ಚರಿತ್ರೆ ಎಂದು ಹೇಳಲಾಗುವುದು. ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಾವು ವಿಕಾರಿಗಳಾಗಿದ್ದೀರಿ. ಈಗ ನಿಮಗೆ ನಿರ್ವಿಕಾರಿ ಆಗಿರುವ ಯುಕ್ತಿಯನ್ನ ತಿಳಿಸಲಾಗುತ್ತಿದೆ. ಇದರಲ್ಲಿ ಈ ವಿಕಾರಗಳನ್ನ, ಅವಗುಣಗಳನ್ನ ತೆಗೆಯಬೇಕು. ಎಂದಿಗೂ ಸಹ ವಿಕಾರಿಗಳಾಗಬಾರದು. ಈ ಜನ್ಮದಲ್ಲಿ ಯಾರು ಸುಧಾರಣೆ ಆಗುತ್ತಾರೆ ಅವರ ಸುಧಾರಣೆ ಇಪ್ಪತ್ತೊಂದು ಜನ್ಮಗಳವರೆಗೆ ನಡೆಯುವುದು. ಎಲ್ಲದಕ್ಕಿಂತ ಮುಖ್ಯ ಮಾತೆಂದರೆ ನಿರ್ವಿಕಾರಿ ಆಗುವುದು. ಜನ್ಮ ಜನ್ಮಾಂತರದ ಹೊರೆ ಯಾವುದೆಲ್ಲ ತಲೆಯ ಮೇಲೆ ಇದೆ ಅದು ಯೋಗ ಬಲದಿಂದಲೇ ಭಸ್ಮವಾಗುವುದು. ತಾವು ಮಕ್ಕಳಿಗೆ ಗೊತ್ತಿದೆ, ನಾವು ಜನ್ಮ ಜನ್ಮಾಂತರದಿಂದ ವಿಕಾರಿಗಳಾಗಿದ್ದೆವು. ಈಗ ತಂದೆಯ ಜೊತೆ ನಾವು ಪ್ರತಿಜ್ಞೆ ಮಾಡುತ್ತಿದ್ದೇವೆ, ಬಾಬಾ ಮತ್ತೆಂದಿಗೂ ಸಹ ವಿಕಾರಿಗಳು ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ಒಂದು ವೇಳೆ ಪತಿತರಾದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆಯನ್ನ ಅನುಭವಿಸಬೇಕಾಗುವುದು, ಪದವಿಯು ಭ್ರಷ್ಟವಾಗುವುದು. ಏಕೆಂದರೆ ತಂದೆಯ ನಿಂದನೆ ಮಾಡಿಸ್ತೀರಾ ಅಲ್ವಾ? ಅಂದ್ರೆ ವಿಕಾರಿ ಮನುಷ್ಯರ ಕಡೆ ಹೋದಿರಿ ಎಂದರ್ಥ. ಈ ರೀತಿ ಅನೇಕರು ಬಾಬಾರವರನ್ನ ಬಿಟ್ಟು ಹೊರಟು ಹೋಗುತ್ತಾರೆ, ಅಂದರೆ ಸೋತು ಹೋಗುತ್ತಾರೆ. ಈ ವಿಕಾರದ ವ್ಯವಹಾರವನ್ನು ಮಾಡಬಾರದೆಂದು ತಮಗೆ ಮೊದಲು ಗೊತ್ತಿರಲಿಲ್ಲ. ಕೆಲವು ಮಕ್ಕಳಿದ್ದಾರೆ, ನಾವು ಬ್ರಹ್ಮಚಾರಿಗಳಾಗಿರುತ್ತೇವೆಂದು ಹೇಳುತ್ತಾರೆ. ಸನ್ಯಾಸಿಗಳನ್ನ ನೋಡಿ ಪವಿತ್ರತೆ ಒಳ್ಳೆಯದೆಂದು ತಿಳಿದುಕೊಳ್ಳುತ್ತಾರೆ. ಪವಿತ್ರರು ಮತ್ತು ಅಪವಿತ್ರರು. ಪ್ರಪಂಚದಲ್ಲಿ ಅಪವಿತ್ರರು ಬಹಳ ಇದ್ದಾರೆ. ಪಾಕಾನೆಗೆ ಹೋಗುವುದು ಕೂಡ ಒಂದು ರೀತಿಯ ಅಪವಿತ್ರತೆ. ಆದ್ದರಿಂದ ತಕ್ಷಣ ಸ್ನಾನ ಮಾಡಬೇಕು. ಅಪವಿತ್ರತೆ ಅನೇಕ ಪ್ರಕಾರದ್ದಿರುತ್ತದೆ. ಅನ್ಯರಿಗೆ ದುಃಖ ಕೊಡುವುದು, ಹೊಡೆಯುವುದು, ಜಗಳ ಮಾಡುವುದು ಇದೆಲ್ಲವೂ ಸಹ ಅಪವಿತ್ರ ಕರ್ತವ್ಯಗಳಾಗಿವೆ.
ತಂದೆ ಹೇಳುತ್ತಾರೆ, ಜನ್ಮ ಜನ್ಮಾಂತರದಿಂದ ತಾವು ಪಾಪ ಮಾಡುತ್ತಾ ಬಂದಿದ್ದೀರಾ, ಆ ಎಲ್ಲ ಅಭ್ಯಾಸಗಳನ್ನು ಈಗ ತೆಗೆಯಬೇಕು. ಈಗ ತಾವು ಸತ್ಯ ಸತ್ಯ ಮಹಾನ್ ಆತ್ಮರಾಗಬೇಕು. ಸತ್ಯ ಸತ್ಯ ಮಹಾನ್ ಆತ್ಮರಂತೂ ಲಕ್ಷ್ಮೀನಾರಾಯಣ ಆಗಿದ್ದಾರೆ, ಮತ್ಯಾರೂ ಸಹ ಇಲ್ಲಿ ಇರಲು ಸಾಧ್ಯವಿಲ್ಲ. ಏಕೆಂದರೆ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಬಹಳ ನಿಂದನೆಯನ್ನ ಮಾಡುತ್ತಾರೆ ಅಲ್ವಾ? ನಾವೇನು ಮಾಡುತ್ತೇವೆಂದು ಅವರಿಗೆ ತಿಳಿಯುವುದೇ ಇಲ್ಲ. ಒಂದು ಗುಪ್ತ ಪಾಪವಾಗಿದೆ, ಇನ್ನೊಂದು ಪ್ರತ್ಯಕ್ಷ ಪಾಪವಾಗಿದೆ. ಇದು ತಮೋಪ್ರಧಾನ ಪ್ರಪಂಚ. ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ನಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಎಲ್ಲರೂ ಆ ತಂದೆಯನ್ನ ನೆನಪು ಮಾಡುತ್ತಾರೆ. ಎಲ್ಲರಿಗಿಂತ ಒಳ್ಳೆಯ ತಿಳುವಳಿಕೆ ನಿಮಗೆ ಸಿಕ್ಕಿದೆ. ಪಾವನರಾಗಬೇಕು ಮತ್ತು ಗುಣಗಳನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು. ದೇವತೆಗಳ ಮುಂದೆ ತಾವು ಮಹಿಮೆ ಮಾಡುತ್ತಾ ಬಂದಿದ್ದೀರಾ, ಈಗ ತಾವು ಅವರಂತೆ ಆಗಬೇಕಾಗಿದೆ. ಮಧುರಾತಿ ಮಧುರ ಮಕ್ಕಳೇ, ತಾವು ಎಷ್ಟೊಂದು ಮಧುರ ಹೂಗಳಾಗಿದ್ದೀರಿ, ನಂತರ ಮುಳ್ಳುಗಳಾದಿರಿ. ಈಗ ತಂದೆಯನ್ನು ನೆನಪು ಮಾಡಿರಿ. ನೆನಪಿನಿಂದ ನಿಮಗೆ ದೀರ್ಘ ಆಯುಷ್ಯು ಸಿಗುವುದು. ಪಾಪಗಳು ಭಸ್ಮವಾಗುತ್ತವೆ. ತಲೆಯ ಮೇಲಿರುವ ಹೊರೆ ಹಗುರವಾಗುವುದು. ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ಏನೆಲ್ಲ ಅವಗುಣಗಳಿವೆ ಅವನ್ನು ತೆಗೆಯಬೇಕು. ಹೇಗೆ ನಾರದನ ಉದಾಹರಣೆ ಇದೆ, ನೀನು ಯೋಗ್ಯನಾಗಿರುವೆಯಾ ಎಂದು ಕೇಳಿದಾಗ ಆಗ ನಾರದ ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡಾಗ ಗೊತ್ತಾಯಿತು, ನಾನು ಯೋಗ್ಯ ಇಲ್ಲ ಎಂದು. ತಂದೆಗೆ ತಾವು ಮಕ್ಕಳಾಗಿದ್ದೀರಾ ಅಲ್ಲವೇ? ತಂದೆ ರಾಜ ಆಗಿದ್ದರೆ ಮಕ್ಕಳು ನಶೆಯಿಂದ ಹೇಳ್ಕೊಳ್ತಾರೆ. ತಂದೆಯೂ ಸಹ ಸುಖ ನೀಡುವವರಾಗಿದ್ದಾರೆ. ಯಾರು ಒಳ್ಳೆಯ ಸ್ವಭಾವದ ಮಹಾರಾಜರಿರುತ್ತಾರೆ ಅವರಿಗೆ ಎಂದಿಗೂ ಕ್ರೋಧ ಬರುವುದಿಲ್ಲ. ಈಗಂತೂ ಇಳಿಯುತ್ತಾ ಹೋದಂತೆ ಎಲ್ಲರ ಕಲೆಗಳು ನಿಧಾನ ನಿಧಾನವಾಗಿ ಕಡಿಮೆಯಾಗಿವೆ. ಎಲ್ಲ ಅವಗುಣಗಳು ಪ್ರವೇಶವಾಗಿವೆ, ಕಲೆಗಳು ಕಡಿಮೆಯಾಗಿವೆ. ತಮೋ ಪ್ರಧಾನರಾಗಿದ್ದಾರೆ. ತಮೋ ಪ್ರಧಾನತೆಯೂ ಸಹ ಅಂತಿಮವನ್ನ ತಲುಪಿದೆ. ಎಷ್ಟು ದುಃಖಿಗಳಾಗಿದ್ದಾರೆ, ತಾವು ಎಷ್ಟೊಂದು ಸಹನೆ ಮಾಡಿಕೊಳ್ಳಬೇಕಾಗತ್ತೆ. ಈಗ ಅವಿನಾಶಿ ಸರ್ಜನ್ ಮೂಲಕ ತಮ್ಮ ಚಿಕಿತ್ಸೆಯಾಗುತ್ತಿದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಪಂಚವಿಕಾರಗಳಂತೂ ಪದೇ ಪದೇ ನಿಮ್ಮನ್ನು ಸತಾಯಿಸುತ್ತವೆ. ನೀವು ಎಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಮಾಯೆ ನಿಮ್ಮನ್ನು ಕೆಳಗಿಳಿಸುವ ಪ್ರಯತ್ನ ಮಾಡುತ್ತದೆ. ನಿಮ್ಮ ಸ್ಥಿತಿ ಇನ್ನೂ ಶಕ್ತಿಶಾಲಿಯಾಗಬೇಕು. ಯಾವ ಮಾಯೆಯ ಬಿರುಗಾಳಿಯೂ ಕೂಡ ಅಲುಗಾಡಿಸಲು ಸಾಧ್ಯವಾಗಬಾರದು. ರಾವಣ ಯಾವುದೇ ವಸ್ತು ಅಲ್ಲ ಅಥವಾ ಯಾವುದೇ ಮನುಷ್ಯ ಅಲ್ಲ. ಪಂಚವಿಕಾರಗಳಿಗೆ ರಾವಣ ಎಂದು ಹೇಳಲಾಗುವುದು, ಮಾಯೆ ಎಂದು. ಆಸುರಿ ರಾವಣ ಸಂಪ್ರದಾಯದವರು ನಿಮ್ಮನ್ನು ಅರ್ಥವೇ ಮಾಡಿಕೊಳ್ಳುವುದಿಲ್ಲ.
ಕೊನೆಗೂ ಇವರು ಯಾರು? ಈ ಬ್ರಹ್ಮ ಕುಮಾರ ಕುಮಾರಿಯರು ಏನು ಮಾಡುತ್ತಾರೆ, ಏನು ಹೇಳುತ್ತಾರೆ? ಸ್ಪಷ್ಟ ರೀತಿಯಲ್ಲಿ ಯಾರು ತಿಳಿದುಕೊಂಡಿಲ್ಲ. ಇವರು ಬಿಕೆಗಳೆಂದು ಏಕೆ ಕರೆಸಿಕೊಳ್ಳುತ್ತಾರೆ? ಬ್ರಹ್ಮ ಬಾಬಾರವರು ಯಾರ ಸಂತಾನರಾಗಿದ್ದಾರೆ? ಏನೂ ಗೊತ್ತಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಳ್ಳುತ್ತೀರಾ? ನಾವು ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈಗ ತಂದೆ ಕುಳಿತು ತಾವು ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ. ಆಯುಷ್ಮಾನ್ ಭವ, ಧನವಾನ್ ಭವ ವರದಾನವನ್ನು ಕೊಡುತ್ತಿದ್ದಾರೆ. ನಿಮ್ಮ ಎಲ್ಲ ಕಾಮನೆಗಳನ್ನು ಪೂರ್ಣ ಮಾಡುತ್ತಾರೆ, ವರದಾನ ಕೊಡುತ್ತಾರೆ. ಆದರೆ ಕೇವಲ ವರದಾನದಿಂದ ಏನೂ ಆಗುವುದಿಲ್ಲ. ಪರಿಶ್ರಮ ಪಡಬೇಕು. ಪ್ರತಿಯೊಂದು ಮಾತು ಅರಿತುಕೊಳ್ಳುವುದಾಗಿದೆ. ತಮಗೆ ತಾವೇ ರಾಜ ತಿಲಕ ಇಟ್ಟುಕೊಳ್ಳಲು ಅಧಿಕಾರಿಗಳಾಗಬೇಕು. ತಂದೆ ಅಧಿಕಾರಿಗಳನ್ನಾಗಿ ಮಾಡುತ್ತಾರೆ. ಮಕ್ಕಳೇ, ಈ ರೀತಿ ಈ ರೀತಿ ಮಾಡಿ ಎಂದು ತಾವು ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ. ಮೊಟ್ಟ ಮೊದಲ ಶಿಕ್ಷಣವಾಗಿದೆ ಒಬ್ಬ ತಂದೆಯನ್ನು ನೆನಪು ಮಾಡುವುದು. ಮನುಷ್ಯರು ನೆನಪು ಮಾಡುವುದೇ ಇಲ್ಲ, ಏಕೆಂದರೆ ಅವರಿಗೆ ಗೊತ್ತೇ ಇಲ್ಲ. ಆದ್ದರಿಂದ ಅವರು ಮಾಡುವ ನೆನಪು ತಪ್ಪಾಗಿದೆ. ಈಶ್ವರ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಅಂದ ಮೇಲೆ ಶಿವತಂದೆಯನ್ನು ನೆನಪು ಹೇಗೆ ಮಾಡುತ್ತಾರೆ? ಶಿವನ ಮಂದಿರಕ್ಕೆ ಹೋಗಿ ಪೂಜೆ ಮಾಡುತ್ತಾರೆ. ನೀವು ಅವರನ್ನು ಕೇಳಿ, ಇವರ ಬಗ್ಗೆ ನಿಮಗೆ ಏನು ಗೊತ್ತು ಎಂದು. ಅದಕ್ಕೆ ಭಗವಂತ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಪೂಜೆ ಮಾಡುತ್ತಾರೆ, ಕೃಪೆಯನ್ನ ಬೇಡುತ್ತಾರೆ. ಬೇಡುತ್ತಿದ್ದರೂ ಪರಮಾತ್ಮ ಎಲ್ಲಿದ್ದಾರೆ ಎಂದರೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಭಕ್ತಿಯಲ್ಲಿ ಎಷ್ಟೆಲ್ಲ ತಪ್ಪುಗಳನ್ನು ಮಾಡುತ್ತಾರೆ, ಆದರೂ ಭಕ್ತಿಯ ಜೊತೆ ಪ್ರೀತಿ ಇದೆ. ಕೃಷ್ಣನಿಗಾಗಿ ನಿರ್ಜಲ ಉಪವಾಸ ವ್ರತಗಳನ್ನು ಮಾಡುತ್ತಾರೆ. ತಾವಿಲ್ಲಿ ಭಗವಂತನಿಂದ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ತಮಗೆ ಈಗ ನಗು ಬರುತ್ತೆ. ನಾಟಕದ ಅನುಸಾರವಾಗಿ ಭಕ್ತಿಯನ್ನ ಮಾಡುತ್ತಾ ಇಳಿಯುತ್ತಲೇ ಬಂದಿದ್ದಾರೆ. ಮೇಲಂತೂ ಹೇರಲು ಸಾಧ್ಯವಿಲ್ಲ. ಈಗ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ತಾವು ಪುರುಷೋತ್ತಮರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಾ. ಹೇಗೆ ಶಿಕ್ಷಕರು ವಿದ್ಯಾರ್ಥಿಗಳ ಸೇವಕರಾಗಿರುತ್ತಾರೆ, ವಿದ್ಯಾರ್ಥಿಗಳ ಸೇವೆ ಮಾಡುತ್ತಾರೆ, ಸರ್ಕಾರಿ ಸೇವಕರಾಗಿರುತ್ತಾರೆ. ಹಾಗೆಯೇ ತಂದೆ ಹೇಳುತ್ತಾರೆ, ನಾನು ನಿಮ್ಮ ಸೇವೆ ಮಾಡುತ್ತೇನೆ, ಓದಿಸುತ್ತೇನೆ, ಎಲ್ಲ ಆತ್ಮರ ತಂದೆಯಾಗಿದ್ದೇನೆ. ಶಿಕ್ಷಕರು ಆಗುತ್ತಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯೇ ತಿಳಿಸುತ್ತಾರೆ. ಈ ಜ್ಞಾನ ಮತ್ಯಾವ ಮನುಷ್ಯರಲ್ಲೂ ಇಲ್ಲ. ತಂದೆ ಶಿಕ್ಷಕರಾಗಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನ ಮತ್ಯಾವ ಮನುಷ್ಯರಲ್ಲಿ ಇಲ್ಲ. ಯಾರೂ ಸಹ ಇದನ್ನು ಕಲಿಸಲು ಸಾಧ್ಯವಿಲ್ಲ. ನಾವು ದೇವತೆಗಳಾಗಬೇಕೆಂದು ಪುರುಷಾರ್ಥ ಮಾಡುತ್ತಿದ್ದೇವೆ. ಪ್ರಪಂಚದಲ್ಲಿ ಮನುಷ್ಯರು ಎಷ್ಟು ತಮೋಪ್ರಧಾನ ಬುದ್ಧಿಯುಳ್ಳವರಾಗಿದ್ದಾರೆ.
ಇದು ಬಹಳ ಭಯಾನಕ ಪ್ರಪಂಚವಾಗಿದೆ. ಮನುಷ್ಯರು ಯಾವುದನ್ನ ಮಾಡಬಾರದು ಅದನ್ನೇ ಮಾಡುತ್ತಾರೆ. ಎಷ್ಟೊಂದು ಕೊಲೆ ಸುಲಿಗೆ ಎಲ್ಲ ಮಾಡುತ್ತಾರೆ. ಏನು ತಾನೇ ಮಾಡುವುದಿಲ್ಲ, ಎಲ್ಲ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ತಮೋ ಪ್ರಧಾನರಾಗಿದ್ದಾರೆ. ಈಗ ತಾವು ಹಂಡ್ರೆಡ್ ಪರ್ಸೆಂಟ್ ಸತೋ ಪ್ರಧಾನರಾಗುತ್ತಿದ್ದೀರಾ. ಅದಕ್ಕಾಗಿ ತಂದೆ ಯುಕ್ತಿಯನ್ನು ತಿಳಿಸಿದ್ದಾರೆ, ನೆನಪಿನ ಯಾತ್ರೆ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯ ಜೊತೆ ಮಿಲನ ಮಾಡುತ್ತೀರಾ. ಭಗವಂತ ತಂದೆ ಹೇಗೆ ಬರುತ್ತಾರೆ ಎಂಬುದನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ. ತಂದೆ ಈ ರಥದಲ್ಲಿ ಬಂದಿದ್ದಾರೆ, ಬ್ರಹ್ಮ ಬಾಬಾರವರ ಮೂಲಕ ತಿಳಿಸುತ್ತಾರೆ. ಇದನ್ನು ತಾವು ಧಾರಣೆ ಮಾಡಿಕೊಂಡು ಅನ್ಯರಿಗೆ ತಿಳಿಸಿದಾಗ ನಾವು ಸಹ ನೇರವಾಗಿ ಕೇಳೋಣ, ತಂದೆಯೇ ಈ ಪರಿವಾರದಲ್ಲಿ ಹೋಗೋಣ ಎಂದು ಮನಸ್ಸಾಗುತ್ತದೆ. ಇಲ್ಲಿ ತಂದೆಯೂ ಇದ್ದಾರೆ, ತಾಯಿಯೂ ಇದ್ದಾರೆ, ಮಕ್ಕಳು ಇದ್ದೀರಾ, ಪರಿವಾರದಲ್ಲಿ ಬಂದಿದ್ದೀರಾ. ಅದಂತೂ ಆಸುರಿ ಪ್ರಪಂಚವಾಗಿದೆ. ಆದ್ದರಿಂದ ಆಸುರಿ ಪರಿವಾರದಿಂದ ತಾವು ಬೇಸತ್ತು ಹೋಗಿದ್ದೀರಾ. ಈ ಕಾರಣದಿಂದಾಗಿ ಉದ್ಯೋಗ ವ್ಯವಹಾರ ಬಿಟ್ಟು ತಂದೆಯ ಬಳಿ ರಿಫ್ರೆಶ್ ಆಗಲು ಬರುತ್ತೀರಾ. ಇಲ್ಲಿ ಬ್ರಾಹ್ಮಣರೇ ಇರುತ್ತಾರೆ, ಅದರಿಂದ ಈ ಪರಿವಾರದಲ್ಲಿ ಬಂದು ಕುಳಿತುಕೊಳ್ಳುತ್ತೀರಾ. ಮನೆಗೆ ಹೋದರೆ ಇಂತಹ ಪರಿವಾರ ಇರುವುದಿಲ್ಲ, ಅಲ್ಲಿ ದೇಹಧಾರಿಗಳಿರುತ್ತಾರೆ. ವ್ಯಾಪಾರ ವ್ಯವಹಾರದ ಜಂಜಾಟವನ್ನು ಬಿಡಿಸಿಕೊಂಡು ತಾವು ಇಲ್ಲಿಗೆ ಬರುತ್ತೀರಾ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ, ಅಂದರೆ ಬಂಧನ ಮಾಡಿಕೊಳ್ಬೇಡಿ. ತಾವೀಗ ಸುಗಂಧ ಭರಿತ ಹೂಗಳಾಗಬೇಕು. ಹೂಗಳಲ್ಲಿ ಸುಗಂಧವಿರುವುದು, ಎಲ್ಲರೂ ಅದನ್ನು ತೆಗೆದುಕೊಂಡು ಸುವಾಸನೆಯನ್ನು ಪಡೆದುಕೊಳ್ಳುತ್ತಾರೆ. ಎಕ್ಕದ ಹೂವನ್ನು ಯಾರೂ ತೆಗೆದುಕೊಳ್ಳುವುದಿಲ್ಲ. ಅಂದಾಗ ಹೂಗಳಾಗುವ ಪುರುಷಾರ್ಥ ಮಾಡಬೇಕು. ಆದ್ದರಿಂದ ಬಾಬಾರವರು ಸಹ ಹೂಗಳನ್ನು ತೆಗೆದುಕೊಂಡು ಬರುತ್ತಾರೆ. ಈ ಹೂವಿನ ಸಮಾನ ಆಗಬೇಕೆಂದು ಹೇಳುತ್ತಾರೆ. ಗೃಹಸ್ಥದಲ್ಲಿದ್ದು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಮಗೆ ಗೊತ್ತಿದೆ, ಈ ದೇಹದ ಸಂಬಂಧಗಳೆಲ್ಲವೂ ಸಮಾಪ್ತ ಆಗಲಿವೆ. ತಾವಿಲ್ಲಿ ಗುಪ್ತವಾದ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ. ತಾವು ಶರೀರವನ್ನು ಬಿಟ್ಟು ಬಿಡುತ್ತೀರಾ. ಸಂಪಾದನೆ ಮಾಡಿ ಬಹಳ ಖುಷಿಯಿಂದ ಹರ್ಷಿತ ಮುಖರಾಗಿ ಶರೀರ ಬಿಡಬೇಕು. ತಿರುಗುತ್ತಾ ನಡೆದಾಡುತ್ತಾ ತಂದೆಯ ನೆನಪಿನಲ್ಲಿದ್ದಾಗ ತಮಗೆ ಎಂದಿಗೂ ಸುಸ್ತಾಗುವುದಿಲ್ಲ. ತಂದೆಯ ನೆನಪಿನಲ್ಲಿ ಅಶರೀರಿಯಾಗಿ ಎಷ್ಟೇ ಸುತ್ತಾಡಿದರೂ ಕೂಡ, ಇಲ್ಲಿಂದ ಆಬು ರೋಡಿನವರೆಗೆ ನಡೆದುಕೊಂಡು ಹೋದರೂ ಸಹ ಸುಸ್ತಾಗುವುದಿಲ್ಲ.
ಪಾಪಗಳು ಭಸ್ಮವಾಗುತ್ತವೆ, ಹಗುರ ಆಗುತ್ತೀರಾ. ತಾವು ಮಕ್ಕಳಿಗೆ ಎಷ್ಟು ಲಾಭವಿದೆ ಇದನ್ನು ಮತ್ಯಾರೂ ಸಹ ತಿಳಿದುಕೊಳ್ಳುವುದಿಲ್ಲ. ಪೂರ್ತಿ ಪ್ರಪಂಚದ ಮನುಷ್ಯರು ಪತಿತ ಪಾವನ ತಂದೆಯೇ ಬಂದು ಪಾವನ ಮಾಡಿ ಎಂದು ಕರೆಯುತ್ತಿದ್ದಾರೆ. ಅಂದಾಗ ಅವರಿಗೆ ಮಹಾತ್ಮರೆಂದು ಹೇಗೆ ಹೇಳುತ್ತೀರಾ? ಹಾಗಿರುವಾಗ ಪತಿತರಿಗೆ ತಲೆ ಬಾಗುತ್ತೀರೇನು? ಪಾವನರ ಮುಂದೆಯೇ ತಲೆ ಬಾಗುತ್ತಾರೆ. ಕನ್ಯೆಯ ಉದಾಹರಣೆಯೂ ಇದೆ. ಯಾವಾಗ ಕನ್ಯೆ ವಿಕಾರಿಯಾಗುತ್ತಾರೆ ಆಗ ಎಲ್ಲರ ಮುಂದೆ ತಲೆ ಬಾಗಬೇಕಾಗುವುದು. ಯಾವಾಗ ಪವಿತ್ರವಾಗಿರುತ್ತಾರೆ ಎಲ್ಲರೂ ಅವರ ಮುಂದೆ ತಲೆಬಾಗುತ್ತಾರೆ. ನಂತರ ಏ ಪತಿತ ಪಾವನ ಬನ್ನಿ ಎಂದು ಕೂಗುತ್ತಾರೆ. ಯಾವಾಗ ವಿಕಾರಿ ಆಗ್ತಾರೆ ಎಲ್ಲರಿಗೂ ತಲೆಬಾಗಬೇಕಾಗಿ ಬರುತ್ತೆ. ಆಗ ಅರೆ ಪತಿತರಾಗಿ ಪರಮಾತ್ಮನನ್ನ ಕರೆಯುವುದಾದರೂ ಏಕೆ? ಎಲ್ಲರ ಶರೀರಗಳು ವಿಕಾರದಿಂದಲೇ ರಚನೆಯಾಗಿವೆ. ಏಕೆಂದರೆ ರಾವಣನ ರಾಜ್ಯವಿದೆ. ಈಗ ತಾವು ರಾವಣನಿಂದ ಬಿಡಿಸಿಕೊಂಡು ಬಂದಿದ್ದೀರಾ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಹೇಳುತ್ತಾರೆ. ಈಗ ತಾವು ರಾವಣ ರಾಜ್ಯಕ್ಕೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ಸತ್ಯಯುಗ ರಾಮರಾಜ್ಯವಾಗಿದೆ. ತ್ರೇತಾಯುಗಕ್ಕೆ ಮಾತ್ರ ರಾಮರಾಜ್ಯವೆಂದು ಹೇಳುವುದಾದರೆ ಸೂರ್ಯವಂಶಿ ಲಕ್ಷ್ಮೀನಾರಾಯಣರ ರಾಜ್ಯ ಎಲ್ಲಿಗೆ ಹೋಯಿತು? ಈಗ ಈ ಎಲ್ಲ ಜ್ಞಾನ ತಾವು ಮಕ್ಕಳಿಗೆ ಸಿಗುತ್ತಿದೆ. ಹೊಸ ಹೊಸ ಮಕ್ಕಳು ಬರುತ್ತಾರೆ, ಅವರಿಗೆ ತಾವು ಜ್ಞಾನವನ್ನ ಹೇಳುತ್ತೀರಾ, ಯೋಗ್ಯರನ್ನಾಗಿ ಮಾಡುತ್ತೀರಾ. ಕೆಲವರಿಗೆ ಈ ರೀತಿ ಸಂಘ ಸಿಗತ್ತೆ, ಆ ಸಂಘದಿಂದ ಯೋಗ್ಯರಾದವರೂ ಕೂಡ ಯೋಗ್ಯತೆಯನ್ನ ಕಳೆದುಕೊಳ್ಳುತ್ತಾರೆ. ತಂದೆ ಪಾವನರನ್ನಾಗಿ ಮಾಡುತ್ತಾರೆ ಅಂದಾಗ ಈಗ ಪತಿತರಾಗಲೇಬಾರದು. ತಂದೆ ಪಾವನರನ್ನಾಗಿ ಮಾಡಲು ಬಂದಿದ್ದಾರೆ. ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ, ಪತಿತರನ್ನಾಗಿ ಮಾಡುತ್ತದೆ, ಸೋಲಿಸುತ್ತದೆ. ಆಗ ಬಾಬಾ ರಕ್ಷಣೆ ಮಾಡಿ ಎಂದು ಕರೆಯುತ್ತಾರೆ. ವಾಹ, ಯುದ್ಧದ ಮೈದಾನದಲ್ಲಿ ಅನೇಕರು ಸಾವನ್ನು ಅಪ್ಪುತ್ತಾರೆ ಅಂದ ಮೇಲೆ ರಕ್ಷಣೆ ಮಾಡಲಾಗುವುದೇ? ಈ ಮಾಯೆಯ ಗುಂಡು ಬಂದೂಕಿನ ಗುಂಡಿಗಿಂತಲೂ ಗಟ್ಟಿಯಾಗಿದೆ. ಕಾಮವಿಕಾರದ ಪೆಟ್ಟನ್ನ ತಿಂದರೆ ಒಮ್ಮೆಲೆ ಮೇಲಿಂದ ಬೀಳುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರು, ಗೃಹಸ್ಥ ಧರ್ಮದವರಾಗಿರುತ್ತಾರೆ. ಅವರಿಗೆ ದೇವತೆಗಳೆಂದು ಹೇಳಲಾಗುವುದು. ಈಗ ತಮಗೆ ಗೊತ್ತಿದೆ ತಂದೆ ಹೇಗೆ ಬಂದಿದ್ದಾರೆ, ಎಲ್ಲಿರುತ್ತಾರೆ, ಹೇಗೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಅರ್ಜುನನ ರಥದಲ್ಲಿ ಕುಳಿತು ಜ್ಞಾನವನ್ನ ಕೊಟ್ಟರು ಎಂದು ತಿಳಿಸುತ್ತಾರೆ. ಅಂದ ಮೇಲೆ ಅವರನ್ನು ಸರ್ವವ್ಯಾಪಿ ಎಂದು ಹೇಗೆ ಹೇಳುತ್ತಾರೆ? ಸ್ವರ್ಗ ಸ್ಥಾಪನೆ ಮಾಡುವ ತಂದೆಯನ್ನೇ ಮರೆತಿದ್ದಾರೆ. ಈಗ ಸ್ವಯಂ ತಂದೆ ತನ್ನ ಪರಿಚಯವನ್ನು ಕೊಡುತ್ತಿದ್ದಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಮಹಾನ್ ಆತ್ಮರಾಗಲು ಏನೆಲ್ಲ ಅಪವಿತ್ರ ಕೆಟ್ಟ ಚಟಗಳಿವೆ ಅವೆಲ್ಲವನ್ನ ಅಳಿಸಿ ಹಾಕಬೇಕು. ದುಃಖ ಕೊಡುವುದು, ಹೊಡೆಯುವುದು, ಜಗಳ ಮಾಡುವುದು ಇದೆಲ್ಲವೂ ಅಪವಿತ್ರ ಕರ್ತವ್ಯಗಳಾಗಿವೆ. ಅದನ್ನು ತಾವು ಮಾಡಬಾರದು. ತಮಗೆ ತಾವೇ ರಾಜ ತಿಲಕವನ್ನು ಇಟ್ಟುಕೊಳ್ಳಲು ಅಧಿಕಾರಿಗಳನ್ನಾಗಿ ಮಾಡಿಕೊಳ್ಳಬೇಕು. ಎರಡನೇದು, ಬುದ್ಧಿಯನ್ನು ಎಲ್ಲ ಕೆಲಸ ಕಾರ್ಯಗಳ ಜಂಜಾಟದಿಂದ, ದೇಹದಾರಿಗಳಿಂದ ತೆಗೆದು ಸುಗಂಧಭರಿತ ಹೂಗಳಾಗಬೇಕು. ಗುಪ್ತವಾದ ಸಂಪಾದನೆ ಜಮಾ ಮಾಡಿಕೊಳ್ಳಲು ನಡೆಯುತ್ತಾ ತಿರುಗಾಡುತ್ತಾ ಅಶರೀರಿ ಆಗಿರುವ ಅಭ್ಯಾಸ ಮಾಡಬೇಕು. ವರದಾನ: ತಮ್ಮ ಶುಭ ಚಿಂತನೆಯ ಶಕ್ತಿಯಿಂದ ಆತ್ಮರನ್ನು ಚಿಂತೆಯಿಂದ ಮುಕ್ತ ಮಾಡುವಂತಹ ಶುಭ ಚಿಂತಕ ಮಣಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಇಂದಿನ ವಿಶ್ವದಲ್ಲಿ ಎಲ್ಲ ಆತ್ಮರು ಚಿಂತಾಮಣಿಯಾಗಿದ್ದಾರೆ. ಆ ಚಿಂತಾಮಣಿಗಳಿಗೆ ತಾವು ಶುಭ ಚಿಂತಕ ಮಣಿಗಳು ತಮ್ಮ ಶುಭ ಚಿಂತನೆಯ ಶಕ್ತಿಯಿಂದ ಪರಿವರ್ತನೆ ಮಾಡಲು ಸಾಧ್ಯ. ಹೇಗೆ ಸೂರ್ಯನ ಕಿರಣಗಳು ದೂರ ದೂರದವರೆಗೆ ಅಂಧಕಾರವನ್ನು ದೂರ ಮಾಡುತ್ತವೆ, ಅದೇ ರೀತಿ ತಾವು ಶುಭ ಚಿಂತಕ ಮಣಿಗಳು ತಮ್ಮ ಶುಭ ಸಂಕಲ್ಪ ರೂಪಿ ಹೊಳಪು ಮತ್ತು ಕಿರಣಗಳನ್ನು ವಿಶ್ವದ ನಾಲ್ಕು ಕಡೆ ಹರಡಬೇಕಾಗಿದೆ. ಅದರಿಂದ ತಿಳಿಯುತ್ತಾರೆ ಯಾವುದೋ ಆಧ್ಯಾತ್ಮಿಕ ಶಕ್ತಿ ಲೈಟ್ ಗುಪ್ತ ರೂಪದಲ್ಲಿ ತನ್ನ ಕಾರ್ಯವನ್ನು ಮಾಡುತ್ತಿದೆ ಎಂದು. ಈ ಟಚಿಂಗ್ ಈಗ ಪ್ರಾರಂಭವಾಗಿದೆ. ಅಂತಿಮದಲ್ಲಿ ಹುಡುಕುತ್ತಾ ಹುಡುಕುತ್ತಾ ಸ್ಥಾನವನ್ನು ತಲುಪುತ್ತಾರೆ. ಸ್ಲೋಗನ್: ಬಾಪ್ ದಾದಾರವರ ಮಾರ್ಗದರ್ಶನವನ್ನು ಕ್ಲಿಯರ್ ಆಗಿ ಕ್ಯಾಚ್ ಮಾಡಿಕೊಳ್ಳಲು ಮನಸ್ಸು ಮತ್ತು ಬುದ್ಧಿಯ ಲೈನ್ ಕ್ಲಿಯರ್ ಆಗಿ ಇಟ್ಟುಕೊಳ್ಳಿ. ಓಂ ಶಾಂತಿ.